ಶೈಕ್ಷಣಿಕ ಕ್ಷೇತ್ರದ ಅಪ್ರತಿಮ ಸಾಧನೆಗಾಗಿ ಶಿವಮೊಗ್ಗ ನಗರದ ಸ್ವಾಮಿ ವಿವೇಕಾನಂದ ವಿದ್ಯಾಸಂಸ್ಥೆ ಇಂಟರ್ನ್ಯಾಷನಲ್ ಸಮೂಹ ಸಂಸ್ಥೆಗಳ ಚೇರ್ಮನ್ ಆಗಿ ಕಾರ್ಯನಿರ್ವಹಿಸುತ್ತಿರುವ ಅನೂಪ್ ಎನ್ ಪಟೇಲ್ ರವರ ಶೈಕ್ಷಣಿಕ ಕ್ಷೇತ್ರದ ಸಾಧನೆ ಮತ್ತು ಸಾಮಾಜಿಕ, ಧಾರ್ಮಿಕ ಕ್ಷೇತ್ರಗಳಲ್ಲಿ ಸಮಾಜಮುಖಿಯಾಗಿ ಸಲ್ಲಿಸಿದ ಸೇವೆ ಗಮನಿಸಿ ವಿಜಯ ಕರ್ನಾಟಕ ಪತ್ರಿಕೆ ವತಿಯಿಂದ ರಾಜ್ಯ ಮಟ್ಟದ ಪ್ರತಿಷ್ಠಿತ ಎಕ್ಸಲೆನ್ಸ್ ಅಂಡ್ ಆನರ್ ಅವಾರ್ಡ್ ನೀಡಲಾಗಿದೆ. ಈ ಪ್ರತಿಷ್ಠಿತ ಪ್ರಶಸ್ತಿಯನ್ನು ಬೆಂಗಳೂರಿನಲ್ಲಿ ಜರುಗಿದ ಸಮಾರಂಭದಲ್ಲಿ ರಾಜ್ಯದ ಬೃಹತ್ ಮತ್ತು ಮಧ್ಯಮ ಕೈಗಾರಿಕಾ ಸಚಿವ ಎಂಬಿ ಪಾಟೀಲ್ ರವರು ಗಣ್ಯಾತಿ ಗಣ್ಯರ ಉಪಸ್ಥಿತಿಯಲ್ಲಿ ಪ್ರದಾನ ಮಾಡಿದರು. ಈ ಸಂದರ್ಭದಲ್ಲಿ ನಮ್ಮೆಲ್ಲರ ಚೇರ್ಮನ್ ಆದ ಅನೂಪ್ ಎನ್ ಪಟೇಲ್ ರವರಿಗೆ ಹೃದಯಪೂರ್ವಕ ಅಭಿನಂದನೆಗಳು. ಶುಭ ಕೋರುವವರು ಶಿಕ್ಷಕ ವೃಂದ, ಸಿಬ್ಬಂದಿ ವರ್ಗ ಮತ್ತು ವಿದ್ಯಾರ್ಥಿಗಳು. ಶ್ರೀ ವಿವೇಕಾನಂದ ಇಂಟರ್ ನ್ಯಾಷನಲ್ ಸ್ಕೂಲ್ ಸಮೂಹ ಸಂಸ್ಥೆಗಳು, ರವೀಂದ್ರನಗರ, ವಿನೋಬನಗರ ಇನ್ನಿತರ ಶಾಖೆಗಳು, ಶಿವಮೊಗ್ಗ.
ಕಾಶಿ ಜ್ಯೋತಿರ್ಲಿಂಗ ದರ್ಶನ ಪಡೆಯಬೇಕೆಂಬುವವರಿಗೆ ಇಲ್ಲಿದೆ ಸಂತಸದ ಸುದ್ದಿ. ಶಿವಮೊಗ್ಗದಿಂದ ಹೊರಡಲಿರುವ ಕಾಶಿ ಅಯೋಧ್ಯ ಯಾತ್ರೆಯಲ್ಲಿ ಹಿಂದೂ ಸಂಪ್ರದಾಯದ ಪ್ರಮುಖ ಯಾತ್ರಾ ಕೇಂದ್ರವೆಂದು ನಂಬಲಾದ ಕಾಶಿಯ ಜ್ಯೋತಿರ್ಲಿಂಗ ದರ್ಶನ, ಅಯೋಧ್ಯ, ಸೀತಾಮಡಿ, ಗಯಾ ಮತ್ತು ಬುದ್ಧಗಯಾ ಕ್ಷೇತ್ರಗಳಿಗೆ ಭೇಟಿ ನೀಡಲಿದ್ದೇವೆ. ತಿಂಡಿ ಊಟದ ವ್ಯವಸ್ಥೆ ಜೊತೆಗೆ ವಿಶ್ರಾಂತಿ ಪಡೆಯಲು ರೂಮ್ ವ್ಯವಸ್ಥೆ ಕೂಡ ಇರುತ್ತದೆ. ಜೊತೆಗೆ ಈ ಯಾತ್ರೆಯಲ್ಲಿ ಅನುಭವವುಳ್ಳ ಗೈಡ್ಗಳು ಕೂಡ ನಮ್ಮ ಜೊತೆ ಪ್ರಯಾಣಿಸಲಿದ್ದಾರೆ. ನೀವು ಕೂಡ ಈ ತೀರ್ಥಕ್ಷೇತ್ರಗಳ ದರ್ಶನ ಪಡೆಯಬೇಕೆಂದರೆ
ಇಂದೇ ಕರೆ ಮಾಡಿ 9.
ಪಹಲ್ಗಾಂವ್ ದಾಳಿಯ ರೂವಾರಿಗಳು ಯಾರಿದ್ದಾರೆ ಅವರನ್ನು 2 ದಿವಸದ ಕೆಳಗಡೆಗೆ ಅವರನ್ನು ಸಾಯಿಸುವುದರ ಮುಖಾಂತರ ಮತ್ತೊಮ್ಮೆ ಒಂದು ಪ್ರತೀಕಾರವನ್ನು ಕೇಂದ್ರ ಸರ್ಕಾರ ಮತ್ತು ನಮ್ಮ ಆರ್ಮ್ಡ್ ಫೋರ್ಸಸ್ ಆರ್ಮಿ ಏನಿದೆ ಅದು ತೀರಿಸ್ಕೊಂಡಿದೆ. ನಮ್ಮ ಎಲ್ಲ 26 ಜನ ಮೃತರ ಎಲ್ಲರ ಪರವಾಗಿ ನಾನು ಕೇಂದ್ರ ಸರ್ಕಾರಕ್ಕೂ ಮತ್ತು ನಮ್ಮ ಆರ್ಮಿಗೂ ಅತ್ಯಂತ ಹೃದಯಪೂರ್ವಕವಾದ ಒಂದು ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತೀನಿ. ಒಟ್ಟಾರೆ ಸುಮಾರು ಒಂದು 2-2.5 ತಿಂಗಳ ಒಂದು ಕಾಯುವಿಕೆ ಒಂದು ರೀತಿ ಅಂತ್ಯ ಆಗಿದೆ. ನಮಗೂ ಎಲ್ಲರಿಗೂ ಎಲ್ಲೋ ಒಂದು ಕಡೆಗೆ ನಮ್ಮ ಆತ್ಮೀಯರನ್ನು ಕೊಂದಂತಹ ವ್ಯಕ್ತಿ ಇನ್ನೂ ಆರಾಮಾಗಿ ಓಡಾಡ್ಕೊಂಡಿದ್ದಾನಲ್ಲ ಅನ್ನುವಂಥದ್ದು ಒಂದು, ಇದಕ್ಕೇನು ಪ್ಲ್ಯಾನಿಂಗ್ ಮಾಡಿದ್ದಾರೆ ಅಂಥವನು ಎಲ್ಲೋ ಒಂದು ಕಡೆಗೆ ಆರಾಮಾಗಿ ತಪ್ಪಿಸ್ಕೊಂಡು ಬಿಟ್ರೇನೋ ಅನ್ನೋವಂಥ ಒಂದು ಭಾವನೆ ಬಂದಿತ್ತು. ಆದರೆ ಆಗಲೇ ಪ್ರಧಾನಮಂತ್ರಿಯವರು ಪದೇ ಪದೇ ಹೇಳ್ತಾ ಇದ್ರು, ಆಪರೇಷನ್ ಸಿಂಧೂರ್ ಇನ್ನೂ ಮುಗ್ದಿಲ್ಲ ಅಂತೇಳಿ ಹೇಳ್ತಾ ಇದ್ರು. ಅಷ್ಟರ ಮಧ್ಯದಲ್ಲಿ ಆಪರೇಷನ್ ಮಹಾದೇವ್ ಅನ್ನುವಂಥ ಒಂದು ಹೆಸರು ಕೇಳ್ಪಟ್ವಿ. ಬಹಳ ಒಂಥರ ರೋಚಕವಾಗಿರುವಂಥ ಹೆಸರನ್ನು ಕೂಡ ಕೊಟ್ಟಿದ್ದಾರೆ, ಆಪರೇಷನ್ ಮಹಾದೇವ್. ನಾವೆಲ್ಲ ಕೇಳಿ ಗೊತ್ತಿರೋ ಹಾಗೆ ಮಹಾದೇವ ಯಾವುದೇ ತಪ್ಪು ಮಾಡಿದವರು ಯಾರಿಗೂ ಅವನು ಶಿಕ್ಷೆ ಕೊಡದೆ ಬಿಡೋದಿಲ್ಲ. ಯಾವುದೇ ತಪ್ಪನ್ನು ಕ್ಷಮಿಸೋ ಅಂಥವನಲ್ಲ ಮಹಾದೇವ. ಸೊ ಬಹಳ ಒಳ್ಳೆಯ ಉತ್ತರ ಒಂದು ಹೆಸರನ್ನು ಕೊಟ್ಟು ಹೆಸರಿಗೆ ತಕ್ಕಂತೆ ಒಂದು ಆಪರೇಷನನ್ನು ನಡೆಸಿ ಯಾರಿಗೇನು ಶಿಕ್ಷೆ ಕೊಡಬೇಕಾಗಿತ್ತೋ ಆ ರೀತಿಯನ್ನು ಶಿಕ್ಷೆಯನ್ನು ಕೊಟ್ಟಿದ್ದಾರೆ. ಸೊ ಇದಕ್ಕೆ ನಾನು ಮತ್ತೊಮ್ಮೆ ಕೇಂದ್ರ ಸರ್ಕಾರ ಮತ್ತು ಆರ್ಮಿ ಎರಡಕ್ಕೂ ನಾನು ನಮ್ಮ ರಕ್ಷಣಾ ಸಚಿವರು ಎಲ್ರಿಗೂ ಕೂಡ ಇದಕ್ಕೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಮನಸ್ಸಿಗೆ ಒಂದು ರೀತಿ ಸಮಾಧಾನ ತಂದಿದೆ ಈ ಒಂದು ಕೆಲಸ ಅಂತಲೇ ಹೇಳ್ಬೋದು ಅಂತ ಅನಿಸುತ್ತೆ ಸರ್. ಸರ್, ಅವರು ಇನ್ನೂ ನಿಜ ಹೇಳಬೇಕು ಅಂದರೆ ಅವರು ಶಾಕಿಂದ ಹೊರಗೆ ಬಂದಿಲ್ಲ ಸರ್. ಅವರಿಗೆ ಪಲ್ಲವಿ ಅವರು ಇರ್ಬೋದು, ಅವ್ರ ತಾಯಿ ಇರ್ಬೋದು, ಅವರಿಗೆ ಈ ಥರದ್ದೆಲ್ಲ ಘಟನಾವಳಿಗಳು ನಡೀತಾ ಇದೆ. ಆ ಘಟನಾವಳಿಗಳು ನಡೀತಾ ಇರೋದು ನಿಜವಾಗ್ಲೂ ಅವರಿಗೆ ಒಂಥರ ಸಮಾಧಾನ ಇದೆ ಅವ್ರ ಮನಸ್ಸಿಗೆ. ಹೌದು, ನಮ್ಮ ಮಗನನ್ನು ಕೊಂದಂಥವನು ಅಥವಾ ನನ್ನ ಗಂಡನನ್ನು ಕೊಂದಂಥವನು ಇವತ್ತು ಸತ್ತಿದ್ದಾನೆ ಅನ್ನುವಂಥದ್ದು. ಯಾಕಂದರೆ ಮೊನ್ನೆನೂ ಪ್ರಶಾಂತ್ ಭೂಷಣ್ ಅವರ ವೈಫು ಹೇಳಿದ್ದು ತಾವೆಲ್ಲ ಕೇಳಿಸ್ಕೊಂಡಿರ್ಬೋದು ಸರ್. ನಂಗೆ ಅವನ ಮುಖ ಇನ್ನೂ ನನ್ನ ಮನಸ್ಸಿನಿಂದ ಮರೆಮಾಚ್ತಾ ಇಲ್ಲ, ಅವನ ಮುಖ ಈಗಲೂ ನನ್ನ ಕಣ್ಣೆದುರಿಗೆ ಬಂದು ನಿಂತ್ಕೊಳ್ತಾ ಇದೆ ಅಂತ ಹೇಳ್ತಾ ಇದ್ರು. ಬರೀ ಒಂದು 30 ಸೆಕೆಂಡ್ 40 ಸೆಕೆಂಡ್ ಅವ್ರ ಮುಖ ನೋಡಿರೋವಂಥದ್ದು ಇಷ್ಟು ಬೀಭತ್ಸವಾಗಿ ಅವ್ರನ್ನ ಕಾಡ್ತಾ ಇದೆ ಅಂದರೆ, ಪಾಪ ಅವ್ರ ಮಗನಿಗೂ ಅಷ್ಟೇ, ಪಲ್ಲವಿ ಮತ್ತು ಮಂಜುನಾಥ್ ಅವ್ರ ಮಗನಿಗೂ ಅಷ್ಟೇ, ಆ ಒಂದು ಘಟನೆ ಅವರಿಗೆ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಅವನಿಗೇನೆ ರಕ್ತ ಕುದ್ದಿತ್ತು, ನಾನೇ ಏನಾರು ಮಾಡಬೇಕು ಅಂಥೇಳಿ ಅವನಿಗೆ ಅನಿಸಿತ್ತು ಆ ಕ್ಷಣದಲ್ಲಿ. ಆದರೆ ಅವನೇ ಹೇಳ್ದಾಗೆ ತಾಯಿ ಪಾಪ ಅವಳು ಒಬ್ಬಳೇ ಆಗ್ತಾಳೆ, ಈ ಥರದ್ದೇನೋ ಒಂದು ಭಯದಲ್ಲಿ ಅವನು ಸುಮ್ಮನಾದ ಅಷ್ಟೇ ಬಿಟ್ಟರೆ ಅವನಿಗೆ ಅನಿಸಿತ್ತು. ಇವತ್ತು ಏನು ಅವ್ರನ್ನೆಲ್ಲ ಕೊಂದಿದ್ದಾರೆ ಅನ್ನುವಂಥ ಒಂದು ವಿಚಾರ ಅವರಿಗೆ ಗೊತ್ತಾದ ಮೇಲೆ ನಿಜವಾಗ್ಲೂ ಅವ್ರ ಮನಸ್ಸಿಗೆಲ್ಲ ಸಮಾಧಾನ ಆಗಿದೆ. ನನ್ನ ತಂದೆಯ ಒಂದು ಹಂತಕರನ್ನು ಸರ್ಕಾರ ಬಲಿ ತೆಗೆದುಕೊಂಡು ನಮಗೆ ನಮ್ಮೆಲ್ಲರಿಗೂ ಒಂದು ಒಬ್ಬ ತಂದೆಯಾಗಿ ಅಥವಾ ಅಣ್ಣನಾಗಿ, ಅಂದರೆ ಪಲ್ಲವಿಯ ತಂದೆಯಾಗಿ ಅಣ್ಣನಾಗಿ ಏನು ಕೆಲಸ ಮಾಡಬೇಕಾಗಿತ್ತೋ ಕೇಂದ್ರ ಸರ್ಕಾರ ಅವ್ರ ತಂದೆಯಾಗಿ ಅಣ್ಣನಾಗಿ ಅಂಥ ಒಂದು ಕೆಲಸವನ್ನು ಮಾಡಿ ಅವ್ರ ಮನಸ್ಸಿಗೆ ಒಂದು ಸಮಾಧಾನ ತರುವಂಥ ಕೆಲಸ ಮಾಡಿದೆ. ಅದಕ್ಕಾಗಿ ಅವರ ಫ್ಯಾಮಿಲಿಯವರೆಲ್ಲ ನಿಜವಾಗ್ಲೂ ಆ ವಿಚಾರದೊಳಗೆ ಸರ್ಕಾರದ ಬಗ್ಗೆ ಒಂದು ಅಭಿನಂದನೆಗಳ ಮಾತುಗಳನ್ನೇ ಅವರು ಆಡಿದ್ದಾರೆ ಸರ್, ಅವರು ತಿಳಿಸಿದ್ದಾರೆ ಅದನ್ನು.